congress ಸರ್ಕಾರ ಸ್ಥಾಪನೆಯ ಮುಹೂರ್ತದಲ್ಲೇ ಈ ಥರದ ಅಭದ್ರತೆಯ ಅಡಿಪಾಯ ಹಾಕಿದೆ. ಆದ್ದರಿಂದ ಅದು ಒಳ ಬೇಗುದಿ ನಿರಂತರವಾಗಿ ನಡೀತಾ ಇದೆ. ಈ ಎಲ್ಲ ಬೆಳವಣಿಗೆ ಕಾಲ ಕಾಲಕ್ಕೆ ಆಗ್ತಿರೋದನ್ನು ನಾವೆಲ್ಲ ನೋಡಿದ್ದೀವಿ. ಇದು ನಿರೀಕ್ಷಿತವಾಗಿರುವಂಥ ಬೆಳವಣಿಗೆ. ಇದರಲ್ಲಿ ಬಹಳ ಮುಖ್ಯವಾಗಿರುವಂಥ ಅಂಶ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಸಹನೆ, ಅವರ ವ್ಯಕ್ತಿತ್ವಕ್ಕೆ ವ್ಯತಿರಿಕ್ತವಾಗಿ, ವ್ಯಕ್ತಿತ್ವದ ವ್ಯತಿರಿಕ್ತವಾಗಿ ಅವರ ಸಹನೆಯನ್ನು ಇದರಲ್ಲಿ ತಾಳ್ತಾ ಇದ್ದಾರೆ. ಅದು ಬಹುತೇಕವಾಗಿ ಅವರ ಒಂದು ಮುತ್ಸದ್ದಿತನ ಇರಬಹುದು ಅಥವಾ ಹೈಕಮಾಂಡಿನ ಸೂಚನೆಯು ಕೂಡ ಅದರಲ್ಲಿ ಇರಬಹುದು ಅಂತ ನಾನು ಭಾವಿಸ್ತೇನೆ. ಪ್ರಶ್ನೆ ಇರುವಂಥದ್ದು ಯಾವಾಗ ಈ ಸಹನೆಯ ಕಟ್ಟೆ ಒಡಿತದೆ ಅನ್ನುವಂಥದ್ದು. ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಅದರ ಅಂತಿಮವಾಗಿರುವಂಥ ಒಂದು ಘಟ್ಟ ಯಾವಾಗ ಬರ್ತದೆ ಅನ್ನೋದು ಕಾಲ ನಿರ್ಧಾರ ಮಾಡ್ತದೆ.
ಸತೀಶ್ ಜಾರಕಿಹೊಳಿ ಸಭೆ ಕರೆದಿದ್ರು ಸರ್ ಡಿನ್ನರ್ ಕೂಟ. ಅದನ್ನ ನೋಡ್ಕೊಂಡು ಇವತ್ತು ಪರಮೇಶ್ವರ್ ಅವರು ಡಿನ್ನರ್ ಕೂಡ ಕರೆದಿದ್ರು. ಹೈಕಮಾಂಡ್ ಅವರು ಮಧ್ಯಪ್ರವೇಶ ಮಾಡಿ ಅದನ್ನ ರದ್ದು ಮಾಡಿದ್ರು ಸರ್.
ಅದು ಅವರ ಆಂತರಿಕ ವಿಚಾರ, ನಾನು ಭಾಳ ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ನಾನು ಏನು ಹೇಳಿದ್ದೀನಿ ಇದರಲ್ಲಿ ಎಲ್ಲವೂ ಕೂಡ ಅರ್ಥ ಇದೆ ಅಂತ ನಾನು ಭಾವಿಸ್ತೇನೆ.
ಸರ್ ಈಗ
ಸರ್, ಈಗ ನಿಮ್ಮ ಮೇಲೆ ಫಾರ್ಟಿ ಪರ್ಸೆಂಟ್ ಆರೋಪ ಮಾಡಿದ್ರು ಸರ್ congress ನವ್ರು. ಈಗ ಅವ್ರ ಮೇಲೆ ಸಿಕ್ಸ್ಟಿ ಪರ್ಸೆಂಟ್ ಆರೋಪ ಕುಮಾರಸ್ವಾಮಿ ಅವ್ರು ಮಾಡಿದ್ದಾರೆ ಸರ್.
ನಮ್ಮ ಅಲ್ಲ, ಇದು ಈ ಸರ್ಕಾರದಲ್ಲಿ ಭ್ರಷ್ಟಾಚಾರ ಎಲ್ಲ ಹಂತದಲ್ಲಿಯೂ ವ್ಯವಸ್ಥಿತವಾಗಿ ನಡೀತಾ ಇರುವುದು ಭಾಳ ಸ್ಪಷ್ಟವಾಗಿದೆ. ಎಕ್ಸೈಸ್ ಕಾಂಟ್ರಾಕ್ಟರ್ ಹೇಳಿದ್ದಾರೆ, ಕಾಮಗಾರಿ ಮಾಡುವಂಥ ಪಿ ಡಬ್ಲ್ಯೂ ಡಿ ಮತ್ತು ನೀರಾವರಿ ಈ ಥರ ಎಲ್ಲ ಇಲಾಖೆಯಲ್ಲಿ ಕಾಂಟ್ರಾಕ್ಟರ್ ಅನುಭವಿಸ್ತಾ ಇದ್ದಾರೆ. ಸ ಜನಸಾಮಾನ್ಯರು ಸಣ್ಣ ಸಣ್ಣ ಕೆಲಸಕ್ಕೆ ಅನುಭವಿಸ್ತಾ ಇದ್ದಾರೆ. ಮಧ್ಯಮ ವರ್ಗದವರಂತೂ ತೀವ್ರ ರೀತಿಯಲ್ಲಿ ಭ್ರಷ್ಟಾಚಾರ ಅನುಭವಿಸ್ತಾ ಇದ್ದಾರೆ. ಗ್ರಾಮೀಣ ಪ್ರದೇಶ ಆಗಲಿ ಶಹರ ಪ್ರದೇಶ ಆಗಲಿ ಒಂದು ಸೈಟ್ ತೊಗೊಳಕ್ಕಾಗಲ್ಲ, ಮನೆ ಕಟ್ಟೋಕ್ಕಾಗ್ತಿರುವಂಥ ಒಂದು ಪರಿಸ್ಥಿತಿ ಸರ್ಕಾರ ನಿರ್ಮಾಣ ಮಾಡಿದೆ.
ಎಷ್ಟರ ಮಟ್ಟಿಗೆ ಅಂದರೆ ಎಸ್ ಸಿ ಎಸ್ ಟಿ ಬೋರ್ವೆಲ್ಗಳಿಗೆ ಅವರ ಫಲಾನುಭವಿಗಳಿಗೆ ಕೊಡಲು ಕೂಡ ಇವತ್ತು ಎಲ್ಲವೂ ಕೂಡ ಫಿಕ್ಸ್ ಆಗಿರುವಂಥದ್ದು ಗೊತ್ತಿರುವಂಥ ವಿಚಾರ.